A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದಲ್ಲಿ ಮತ್ತೊಂದು ಹೊಸ ಬಸ್ಗೆ ಚಾಲನೆ ನೀಡಲಾಯಿತು. ನಗರದ ಆಶ್ರಯ ಮಾರ್ಗದಿಂದ ಸಂಗಮೇಶ್ವರ ಆಸ್ಪತ್ರೆಗೆ ನೂತನ ಬಸ್ ವ್ಯವಸ್ಥೆ ಕಲ್ಪಿಸಲಾಯಿತು. ಸಂಗಮೇಶ್ವರ ಆಸ್ಪತ್ರೆಗೆ ವಿವಿಧ ಜಿಲ್ಲೆಯಿಂದ ರೋಗಿಗಳು ಆಗಮಿಸುತ್ತಾರೆ. ಆದರೆ ಹಲವು ದಿನಗಳಿಂದ ಸೂಕ್ತ ಬಸ್ ವ್ಯವಸ್ಥೆ ಇರಲಿಲ್ಲ. ಅದಕ್ಕಾಗಿ ಸಾರಿಗೆ ಇಲಾಖೆ ನೂತನ ಬಸ್ ವ್ಯವಸ್ಥೆ ನೀಡಿದ್ದಾರೆ. ಅದಕ್ಕಾಗಿ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ನಾವು ಬಡಾವಣೆಯಲ್ಲಿ ಬಸ್ ಮಾಡ್ಬೇಕಾದ್ರೆ ಇಲ್ಲಿ ಬಡಾವಣೆ ಜನ ಎಲ್ಲರೂ ಸಹಕಾರ ಕೊಟ್ರು ರೀ. ಮತ್ತು ಸಂಗಮೇಶ್ವರ ಆಸ್ಪತ್ರೆ ಏನೈತಿ, ಸಾಕಷ್ಟು ಸ್ಪೆಷಲ್ ಇದು ಸ್ಪೆಷಲಿಸ್ಟ್ ಆಸ್ಪತ್ರೆ ಇದೆ ಇದು. ಜನ ಭಾಳ ಬರ್ತಾ ಇದೆ. ಯಾಕಂದ್ರೆ ಸಿಟಿ ಜನ ಅಷ್ಟೇ ಬರಲ್ಲ, ಹಳ್ಳಿ ಜನ ಕೂಡ ಬರ್ತಾರೆ. ಇವಾಗ ಸುರ್ಪುರ್ಲಿಂದ ಬರ್ತಾರೆ, ತಾಳಿಕೋಟೆಯಿಂದ ಬರ್ತಾರೆ, ಮುದ್ದೆವಾಳಿಂದ ಬರ್ತಾರೆ, ಸುತ್ತಮುತ್ತ ಹಳ್ಳಿಯಿಂದ ಬರ್ತಾರೆ. ಸರು ಒಳ್ಳೆ ಡಾಕ್ಟರ್ ಅದಾರ ಅಂತೇಳಿ ಎಲ್ಲಿಂದೋ ಬರ್ತಾರೆ ಜನ. ಇವತ್ತು ನೋಡಿ, ಯಾದಗಿರಿ ಸುರ್ಪುರಿಂದ ಡಾಕ್ಟರ್ ಅಲ್ಲಿ ಇದ್ರು ಸಹಿತ ಇವತ್ತು Patil doctor doctor S S Patil ಅವರು ಕೈಗುಣ ಚೆನ್ನಾಗಿದೆ ಅಂತ ಹೇಳಿ ಮತ್ತು ಅವ್ರು ಬಡವರ ಬಂದು ಡಾಕ್ಟರ್ ಎಸ್ ಎಸ್ ಪಾಟೀಲ್ ದಂಪತಿ ಅವರು ಅಂದ್ರೆ ಪೂರಾ ಅವ್ರು ಬಡವರ ಬಂದು, ಯಾಕಂದ್ರೆ ನಮ್ಗೆ ಇಷ್ಟೇ ಕೊಟ್ಟು ಹೋಗ್ರಿ ಅನ್ನೋಂಥ ಭಾವನೆ ಇಲ್ಲ ಅವ್ರ ಬಲ್ಲಿ. ಯಾಕಂದ್ರೆ ಅವ್ರು ಒಮ್ಮೆ ನನಗೆ ಫೋನ್ ಮಾಡಿ ಹೇಳಿದ್ರು, ಏನು ನೋಡು ದೋಸ್ತ್, ನನಗೊಂದು ಇಲ್ಲಿ ಗಾಡಿ ಬೇಕಾಗ್ಯದ, ಪ- ಪ್ರಯಾಣಿಕರಿಗೆ ಇಲ್ಲಿ ಏನೈತಿ ಆಟೋಕ್ಕೆ ಎರಡು ನೂರು ರೂಪಾಯಿ ಮೂರ್ನೂರು ರೂಪಾಯಿ ಕೊಟ್ಟು ಹೋಗಕತ್ತಾರ. ನಾನು ನಮ್ಮ ಮೇಲಧಿಕಾರಿಗಳಿಗೆ ನಾನು ತಿಳಿಸಿ ಸರ್ ಕೈಲಿ ಲೆಟರ್ ತೊಗೊಂಡು, ಸರ ಒಂದರ ಬಸ್ ನಮ್ಗೆ ಸಂಗಮೇಶ್ವರ ಆಸ್ಪತ್ರೆ ಸೊನಾಟ ಪ್ರೈಮ್ ಬಡಾವಣೆಗೆ ಬಿಡ್ರಿ ಅನ್ನುವಂಥ ಭಾವನೆ ಹೇಳಿದಾಗ, ಇಲ್ಲ ನೀ ಬಸ್ ಮೊದಲು ಒಯ್ಯಿ, ಆಮೇಲೆ ನಾವು ಫಾರ್ಮ್ ಫಾರ್ಮ್ ಮಾಡಮಂದ್ರ ನಮ್ಮ ಸಾಹೇಬ್ರು ಅವರು ನಾರಾಯಣಪ್ಪ ಹಿರೇಕುರ್ಬರ್. ಆಮೇಲೆ ನಮ್ಮ ಡಿಪ್ ಮ್ಯಾನೇಜರ್ ವಾಲಿಕರ್ ಸರ್ ಹೇಳಿದೆ, ಯಾರಂದ್ರು ಸರ್ ನಮ್ಮ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಭಾಳ ರಿಲೇಷನ್ದಾಗ ಮೂವತ್ತು ಮೂವತ್ತೈದು ವರ್ಷದಿಂದ ನಾವು ಅವ್ರ ಜೊತೆಯಲ್ಲೇ ಇದ್ದೇನೆ ರೀ, ಅವ್ರು ಭಾಳ ನಮ್ಗೆ ಬೇಕಾದವ್ರು ಅದಾರ ಸರ್. ಮತ್ತು ಮೇಲಾಗಿ ಸೊನಾಟ ಪ್ರೈಮ್ ಬಡಾವಣೆಯವರು ಅವ್ರ ಸರ್ ಗಣಪತಿ ಚೇರ್ಮನ್ರಾಗಲಿ, ಉಪಾಧ್ಯಕ್ಷರಾಗಲಿ, ಅಧ್ಯಕ್ಷರಾಗಲಿ ಭಾಳ ಒಳ್ಳೆಯ ಜನ ಅದಾರ ಸರ್. ಅಲ್ಲಿ ಸೊನಾಟ ಪ್ರೈಮ್ ನಗರ ಅಂದ್ರೆ ಒಂದು ಒಳ್ಳೆಯ ಸುಂದರ ಸಿಟಿ ಬಿಜಾಪುರಲ್ಲಿ. ಅಂತಲ್ಲಿ ಒಂದು ಸಂಗಮೇಶ್ವರ ಆಸ್ಪತ್ರೆ ಐತೆ ಅಂದ್ರೆ ಡಾಕ್ಟರ್ಗೆ ತಕ್ಕಂತೆ ಆಸ್ಪತ್ರೆ, ಆಸ್ಪತ್ರೆಗೆ ತಕ್ಕಂತೆ ಸೊನಾಟ ಪ್ರೈಮ್ ಸಿಟಿ. ಇಲ್ಲಿ ಇರುವಂಥ ಜನರು ಕೂಡ ಒಳ್ಳೆಯವರು ಇದ್ದಾರೆ. ಈ ಏನಪ್ಪಾ ಅಂದ್ರೆ ಇಲ್ಲಿ ಮುಂದೆ ಗಿಡ ತೆಗಿಯಾಗಿ ಒಬ್ಬರೇ ನಮ್ಮ ಗಿಡ ತೆಗಿಬೇಡ್ರಿ ಅನ್ನೋಂಥ ಭಾವನೆ ಬರಲಿಲ್ಲ. ಎಸ್ ಸರ್, ನಮ್ಮ ಬಸ್ ನಮ್ಮ ಮನೆ ಬಳಿ ಬರಲ್ರಿ, ನಮ್ಗೆ ಬಂದಾಟ ಅನುಕೂಲ ಅನ್ನುವಂಥ ಜನ ಅದಾರ. ಯಾಕಂತ ವೆರಿ ವಿ ಐ ಪಿ ಜನ ಅದಾರ ಇಲ್ಲಿ. ಡಾಕ್ಟರ್ ಪಾಟೀಲ್ ಸರ್ ಇಲ್ಲಿ ದವಾಖಾನೆ ತೆಗೆದು ಹತ್ತು ವರ್ಷ ಆದ್ರೂ ಇಲ್ಲಿ ಬಸ್ಸಿನ ಸೌಕರ್ಯ ಇರಲಿಲ್ಲ. ನಾನು ಡಿಪೋ ಚೇರ್ಮನ್ ಅಂತೇಳಿ ಅನ್ನೋದನ್ನ ಬಡಾವಣೆ ಹೇಳ್ಕೊಳ್ಳಲ್ಲ, ಬಟ್ ನನಗೇನು ಜನಪ್ರಿಯ ನಾಯಕ ಆಗ್ಬೇಕನ್ನೋ ಭಾವನೆ ಭಾಳ ಐತಿ. ಜನರ ಸೇವೆ ಮಾಡ್ಬೇಕು. ನಾವು ರೊಕ್ಕಕ್ಕಾಗಿ ಅಂದ್ರೆ ನೌಕರಿ ಮಾಡಲ್ಲ, ಜನರ ಸೇವೆ, ಬಡವರ ಸೇವೆ. ನಾವು ದವಾಖಾನಿಗೆ ಅಂದ್ರೆ ಮೊದಲೇ ಏನು ನಗೋ ತೊಗೊಂಡ್ ನಡ್ರಿ ಬಸ್ ಅಂತೀವಿ. ಡಾಕ್ಟರ್ ಎಸ್ ಎಸ್ ಪಾಟೀಲ್ ಸರ್ಗೆ ಮತ್ತು ಶಾರದಾ ಮೇಡಮ್ ಅವ್ರಿಗೆ ಇವತ್ತು ಒಡೋಡಿಗೆ ತಾ ಬಾಗೇವಾಡಿ ತಾಲೂಕ್ನಾಗ ಏನಾದರೂ ಕರೀತಾರೆ ಮಂದಿ, ನಮ್ಮಲ್ಲೇ ಬರ್ರಿ ನಮ್ಮಲ್ಲೇ ಬರ್ರಿ ಅಂಥ ಆಸ್ಪತ್ರೆ ಸಂಗಮೇಶ್ವರ ಆಸ್ಪತ್ರೆ ಅಂದ್ರೆ ಬಿಜಾಪುರ ಜಿಲ್ಲಾಕ್ಕೆ ಫೇಮಸ್. ಸಂಗಮೇಶ್ವರ ಆಸ್ಪತ್ರೆ ಅಂದ್ರೆ ಏ ನಾವು ಬರ್ತೀವಿ ರೀ ಡಾಕ್ಟರ್ ಪಾಟೀಲ್ ಸರ್ ಕಡೂರ್ ಅವ್ರೇನ್ರಿ ಅಂತಾರೆ. ಹಾಂ, ಅವರೇ ರೀ ಅತನ ಏ ನಾವು ಬರ್ತೀವ್ರಿ ಸರ್ ಅಲ್ಲಿಗೆ ಅನ್ನುವಂಥ ಭಾವನೆ ಅವರು ಇಟ್ಕೊಂಡಾರ. ಯಾಕಂದ್ರೆ ಇಲ್ಲಿ ಬಸ್ಸಿನ ಸೌಕರ್ಯ ನಾವು ಮಾಡಕ್ಕೆ ಪ್ರಯತ್ನ ಮಾಡಕತ್ತೀವಿ. ಇಲ್ಲಿ ಜನನೂ ಎಲ್ಲರೂ ಕೇಳ್ಯಾರ ನಮಗೆ, ನಮಗಿನ್ನ ಬಸ್ ಬೇಕ್ರಿ ಅಂತೇಳಿ. ಇದು ಒಂದೇ ಬಸ್ ಅಲ್ಲ, ಇನ್ನೂ ಐದಾರು ಬಸ್ ಹಾಕಕ್ಕೆ ನಾವು ಅನುಕೂಲ ಮಾಡ್ತೀವಿ. ಒಂದೇ ಬಸ್ಲಿದ್ದು ಏನೈತಿ ಅವ್ರಿಗೆ ಭಾಳ ತೊಂದರೆ ಆಕ್ಕದ. ಯಾಕಂದ್ರೆ ಪೇಷಂಟ್ಗಳಿಗೆ, ರೋಗಿಗಳಿಗೆ ಕೆಲವೊಬ್ರು ಮುದುಕರು ಬರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಕೆಲವೊಬ್ರು ಅಂಗವಿಕಲರು ಬರ್ತಾರೆ, ಕೆಲವರಿಗೆ ಕೈಕಾಲು ನೋವು ಇರ್ತಾವೆ, ತೊಂದರೆ ಆಕ್ಕವು. ಅದಕ್ಕೆ ಏನೈತಿ ನಾನು ಪ್ರಯತ್ನ ಮಾಡಿ ಈ ಬಡಾವಣೆಗೆ ಒಂದು ಸುಂದರ ಬಡಾವಣೆ ಇದ್ದಂಥದ್ದು ಬಡಾವಣೆ ಅಂದ್ರೆ ಬಿಜಾಪುರದಾಗ ಸೊನಾಟಾ ಪ್ರೈಮ್ ಸಿಟಿ. ಈ ಸೊನಾಟಾ ಪ್ರೈಮ್ ಸಿಟಿಯಲ್ಲಿ ಒಂದು ಸಂಗಮೇಶ್ವರ ಆಸ್ಪತ್ರೆ, ಹೈಟೆಕ್ ಸ್ಪೆಷಾಲಿಟಿ ಆಸ್ಪತ್ರೆ ಐತಿ ಅಂದ್ರೆ ಭಾಳ ತುಂಬ ಒಳ್ಳೇದು. ನಮ್ಗೆ ಭಾಳ ಇದ್ರ ಹೆಮ್ಮೆ ಆಗ್ಯದ. ಯಾಕಂದ್ರೆ ಇಂಥ ಆಸ್ಪತ್ರೆ ಸಿಗೋದು ಭಾಳ ಕಡಿಮೆ. ನಾವು ಡಾಕ್ಟ್ರುಗಳಿಗೆ ಕಾಯ್ಬೇಕಂದ್ರೆ ಎರಡೆರಡು ಮೂರು ಮೂರು ತಾಸು ಕಾಯ್ತೀವಿ, ಹಾಗಿಲ್ಲ. Doctor S S Patil sir ಹಂಗಿಲ್ಲ, ಐದು ನಿಮಿಷ ಬಂದೇನು ಹಾಂ ಆಯ್ತು ನೋಡ್ತೀನಿ ನೋಡ್ರಿ, ನಾ ಬಿ ಎಲ್ ಡಿಗೆ ಹೋಗೋದೈತಿ, ಎರಡು ನಿಮಿಷ ನೋಡಿ ಹೋಗ್ತೀನಿ, ಎರಡು ಪೇಷಂಟರು ಅನ್ನುವಂಥ ಭಾವನೆ ಅವರಲ್ಲಿ. ನಾವು ಇವತ್ತು ಮಾಧ್ಯಮದವರಿಗೆ ಧನ್ಯವಾದ ಹೇಳಿ, ಇಲ್ಲಿ ಜನರಿಗೆ ಧನ್ಯವಾದ ಹೇಳಿ, ಡಾಕ್ಟರ್ ಪಾಟೀಲ್ ಸರ್ಗೆ, ಎಸ್ ಎಸ್ ಪಾಟೀಲ್ ಸರ್ಗೆ ಧನ್ಯವಾದ ಹೇಳಿ, ಅವ್ರ ದಂಪತಿಗೂ ಪೂರ ನಾವು ಹೃತ್ಪೂರ್ವಕವಾದ ಧನ್ಯವಾದ ಹೇಳಿ ಎರಡು ಮಾತು ಹೇಳಕ್ಕೆ ಬಯಸ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಎಮ್ ಜಿ ಚಪ್ಪರ್ಬಂದ್, ನಿರ್ವಾಹಕ.
ಎಲ್ರಿಗೂ ನಮಸ್ಕಾರ ಸರ್. ಈಗಲಾಗಲೇ ಎಲ್ಲ ತಿಳಿಸಿದಾರೆ. ಈಗ ನಾವು ಹತ್ತು ವರ್ಷದಿಂದ ಇದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ರೋಗಿಗಳಿಗೆ ಬರ್ಲಿಕ್ಕೂ ಅಷ್ಟೇ ತೊಂದರೆ ಆಗ್ತಿತ್ತು, ಮತ್ತು ಇಲ್ಲಿ ಆಪರೇಷನ್ ಆಗಿ ವಾಪಸ್ ಹೋಗ್ಬೇಕಾದ್ರೂ ಪೇಷಂಟ್ಗಳಿಗೆ ತೊಂದರೆ ಆಗ್ತಿತ್ತು. ಸಣ್ಣ ಮಕ್ಕಳಾಗ್ಲಿ, ಮತ್ತು ಅಲ್ಲಿಂದ ಬರ್ಬೇಕಾದ್ರೆ ಕೆಲವೊಂದು ಪೇಷಂಟಿಗೆ ನಡೆಯೋಕ್ಕಾಗಲ್ಲ, ಅವರೆಲ್ಲ ಆಟೋ ತಗೊಂಡೇ ಬರಬೇಕು. ಮತ್ತು ಎಲ್ಲರಿಗೂ ವಾಹನ ಸೌಕರ್ಯ ಇರಂಗಿಲ್ಲ. ಅವರಿಗೆಲ್ಲ ಭಾಳ ಅನುಕೂಲ ಆಗ್ಯದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಇದರಿಂದ ನಾವು ಕೆ ಎಸ್ ಆರ್ ಟಿ ಸಿದವ್ರಿಗೆ ಭಾಳ ಧನ್ಯವಾದನ ಹೇಳಬೇಕು, ನಮಗೆ ಸ್ಪಂದಿಸಿದಾರೆ ಅವರು. ಇದು ಸರ್ ಹೇಳ್ದಂಗೆ ಇದು ಒಂದೇ ಬಸ್ಸಿಂದ ನಮಗೆ ಅನುಕೂಲ ಆಗಂಗಿಲ್ಲ. ಇನ್ನೊಂದು ನಾಲ್ಕೈದು ಬಸ್ ಬಿಟ್ರೆ ಅಂತಂದ್ರೆ ಅಂದ್ರೆ ಎವ್ರಿ ಟೈಮ್ ಈಗ ಒಂದು ಹಾಫ್ ಆನ್ ಅವರ್ಗಾರ ಬಸ್ ಬಂದು ಅಂತಂದ್ರೆ ಹೋಗ್ಲಿಕ್ಕೆ ಪೇಷಂಟಿಗೆ ಕಾಯೋದು ಹತ್ತಂಗಿಲ್ಲ ಅಂತ. ಅದಕ್ಕೊಂದು ಇನ್ನೊಂದಿಷ್ಟು ಹೆಚ್ಚಿಗೆ ಬಸ್ ಬಿಟ್ರೆ ಅಂದ್ರೆ ಏನೋ ಅನುಕೂಲ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇಲ್ಲಿ ಸಾಕಷ್ಟು ಬಡವ್ರ ಪೇಷಂಟು ಮತ್ತು ಹ ವಿವಿಧ ಹಳ್ಳಿಗಳಿಂದ ಬರ್ತಾರೆ ಜಾಸ್ತಿ. ಅವರಿಗೆಲ್ಲ ಹೆಂಗಂತಂದ್ರೆ ಈಗ ಬಸ್ ಬ ಅನುಕೂಲ ಐತಂದ್ರೆ ಚಲೋ ಆಗ್ತದೆ. ಈಗ ಆಟೋದಿಂದ ಬರ್ಬೇಕಂತಂದ್ರೆ ಅವ್ರು ಮತ್ತೊಂದು ಹೋಗ್ತಾವ ಒಂದ್ ಎರಡ್ನೂರು, ಬರ್ತಾವ ಒಂದ್ ಎರಡ್ನೂರು, ಮತ್ತೊಂದು ನಾಲ್ಕೈದು ನೂರು ರೂಪಾಯಿ ಬರೀ ಆಟೋಕ್ಕೇ ಹಾ ಕೊಡ್ಬೇಕಾಗ್ತದ ಅವರು. ಸೊ ಇದು K S R T C bus ಬರೋದ್ರಿಂದ ಅವರಿಗೆ ಬಡವರಿಗೆ ಭಾಳ ಅನುಕೂಲ ಆಗ್ತದೆ. ಮತ್ತೀಗ ಆಪರೇಷನ್ ಪೇಷಂಟ್ಗಳು ಹೋಗ್ಬೇಕಾದ್ರೆ ಅವ್ರಿಗೆ ಭಾಳ ತೊಂದರೆ ಆಗ್ತದೆ. ಈಗ ಅವ್ರಿಗೆ ಹೋಗ್ಲಿಕ್ಕೆ ಬೇರೆ ಊರಿಂದ ಬಂದಿರ್ತಾರೆ, ಅವರಿಗೆ ಹೋಗ್ಲಿಕ್ಕೆ ಬಸ್ ಫೆಸಿಲಿಟಿ ಇರಂಗಿಲ್ಲ. ಅವ್ರು ಅಲ್ಲಿ ಹೋಗಿ ಆಟೋ ತಗೊಂಡ್ಬಂದು ಮತ್ತೆ ವಾಪಸ್ ಹೋಗ್ಬೇಕು, ಅದಕ್ಕೆ ಮತ್ತೆ ಡಬಲ್ ಕೊಡ್ಬೇಕು ಅವರು. ಸೊ ಹಿಂಗಂದ್ರೆ ಈಗ ಬ K S R T C bus ಇರೋದ್ರಿಂದ ಅವರು ನಾವು ಡಿಸ್ಚಾರ್ಜ್ ಮಾಡೋ ಟೈಮ್ಗೆ ಅವ್ರು ಬಂದರು ಅಂದ್ರೆ ಕಾಯೋದು ಹತ್ತಂಗಿಲ್ಲ, ಅವರು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಆಮೇಲೆ ಬರ್ಲಿಕ್ಕೂ ಪೇಷಂಟ್ಗಳು ಚಿಕ್ಕ ಮಕ್ಳು ಬರ್ತಿರ್ತಾರೆ, ಅಂಗವಿಕಲರು ಬರ್ತಿರ್ತಾರೆ, ವೃದ್ಧರು ಬರ್ತಿರ್ತಾರೆ, ಅವರಿಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಇದು ಅಡ್ರೆಸ್ ಮೇಡಮ್?
ಇದು Sonata Prime City ring road, Bengaluru ring road.
Bus
ಹಾಂ, ಬೆಂಗಳೂರು ಹೈವೇ ಸರ್.
ಬಸ್ ಎಲ್ಲಿಂದ ಎಲ್ಲಿ ತನಕ ಬರ್ತದೆ?
ಈಗ ಆಶ್ರಮದಿಂದ ಬರ್ತದೆ ಸರ್.
ಈಗ ಇದು ಮಹಿಳಾ ಯೂನಿವರ್ಸಿಟಿಯಿಂದ ಒಂದು, ಮತ್ತು ಈ ಕಡೆ ಕಾಲೇಜ್ ಕಡೆಯಿಂದ, ಮತ್ತು ಇಲ್ಲಿ ಇನ್ನೊಂದು ಅಂದ್ರೆ ಹಾಫ್ ಆನ್ ಅವರಿಗೆ ಬಸ್ ಬಂದು ಅಂತಂದ್ರೆ ಪೇಷಂಟಿಗೆ ಕಾಯೋದು.
ಅಂದ್ರೆ ಗಾಂಧಿ ಚೌಕದಿಂದ ಇಲ್ಲಿ ಬರಾಕ ಬಸ್ ಬರ್ತದೆ ಹತ್ತು ನಿಮಿಷ.
ಹಾಂ, ಬಸ್ ಅದ ಸರ್, ಬರ್ತದೆ ಸರ್. ಹಾಂ, ಬರ್ತದೆ ಸರ್ ಅದು.
ತಮ್ಮ ಹೆಸರು?
ಡಾಕ್ಟರ್ ಶಾರದಾ ಪಾಟೀಲ್ ಅಂತ ಸರ್.
ಬಡಾವಣೆ ಆಗಿ ಈಗಾಗಲೇ ಹತ್ತು ವರ್ಷ ಆಗಿವೆ. ನಮ್ಮಲ್ಲಿ ಕನಿಷ್ಠ ಒಂದು ಎಪ್ಪತ್ತು ಮನೆಗಳು ಇವೆ.
ಮತ್ತು ಸುತ್ತಮುತ್ತ
ಹಾ, ಸುತ್ತಮುತ್ತ ಬಡಾವಣೆಗಳನ್ನು ಇದಾವೆ. ಆಮೇಲೆ ಈಗ ಎಸ್ ಟಿ ಅವರು ನಮಗೇನು ಇದು ಬಸ್ಸಿನ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅವರಿಗೆ ತುಂಬ ಧನ್ಯವಾದಗಳು.
ಆಸ್ಪತ್ರೆ
ಇನ್ನಷ್ಟು ಅನುಕೂಲ ಆಗಬೇಕಾಗಿದೆ ಬಸ್ಸಿಂದು. ಈಗಾಗಲೇ ಸಾಕಷ್ಟು ಆಗಿದ್ದೇವೆ ಬಸ್ಸಿನ ಅನುಕೂಲ. ಇದೇ ರೀತಿ ಮುಂದುವರಲಿ ಅಂತ ಅವ್ರಿಗೆ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಏ, ಉಪೇಂದ್ರ ಉಪೇಂದ್ರ ದೇಸಾಯಿ ದೇಸಾಯಿ ಅಂತ.
ಉಪೇಂದ್ರ ದೇಸಾಯಿ. ಈಗಾಗಲೇ ಸಿಟಿಯಲ್ಲಿ ಅನೇಕ ಬಸ್ಸಿನ ಸೌಕರ್ಯ ಇದೆ. ಅದರಲ್ಲಿ ಅವರು ಗಾಂಧಿ ಚೌಕ್ಲಿಂದ ಇಲ್ಲಿವರೆಗೆ ಅಂದ್ರೆ ಕೋರ್ಟ್ ಮುಖಾಂತರ ಮತ್ತು ಜಲನಗರ ಮುಖಾಂತರ, ಗಣೇಶ ನಗರ ಮುಖಾಂತರ ಇಲ್ಲಿಗೆ ಬರಲಿಕ್ಕೆ ಅವರಿಗೆ ಜನರಿಗೆ ಅನುಕೂಲ ಆಗ್ತದೆ. ಈಗಾಗಲೇ ಸರ್ಕಾರ ಮಹಿಳೆಯರಿಗೆ ಸಾಕಷ್ಟು ಬಸ್ಸಿನ ಸೌಕರ್ಯ ಫ್ರೀ ಮಾಡಿರೋದ್ರಿಂದ ಅವರಿಗೆ ಇನ್ನಷ್ಟು ಆರ್ಥಿಕವಾಗಿ ಅವರಿಗೆ ತೊಂದರೆ ಆಗಲ್ಲ ಅಂತ ನಾನು ಭಾವಿಸಿದ್ದೇನೆ. ಪ್ರಥಮವಾಗಿ ಮಾಧ್ಯಮದವರಿಗೆ ಧನ್ಯವಾದಗಳು. ಕಳೆದ ನಾವು ಹತ್ತು ವರ್ಷದಿಂದ ಇಲ್ಲಿ ಆಸ್ಪತ್ರೆ ಪ್ರಾರಂಭ ಆದ ನಂತರ ಇಲ್ಲಿ ಬರತಕ್ಕಂಥ ರೋಗಿಗಳಿಗೆ ಬಹಳ ಸ ವಾಹನ ಸೌಕರ್ಯ ಇರಲಿಲ್ಲ ಜಾಸ್ತಿ. ಆಟೋದವರು ಸಿಕ್ಕಾಪಟ್ಟೆ ಚಾರ್ಜ್ ಮಾಡ್ತಿದ್ರು. ಆದರೂ ಅವರು ಕಷ್ಟಪಟ್ಟು ಇಲ್ಲಿ ಬರ್ತಾ ಇದ್ದಾರೆ. ಈಗ ಕಳೆದ ಎಂಟು ತಿಂಗಳಿಂದ ನಾವು K S R T C ಅವರಿಗೆ ಹಾಗೂ ನಮ್ಮ ಆತ್ಮೀಯರೇ ಆದಂಥ ಮೌಲಾಲಿ ಅವರಿಗೆ ಒಂದು ಸ್ವಲ್ಪ ಭೇಟಿಯಾಗಿ ಅವರು ನಮಗಿಲ್ಲಿ ವಾಹನ ಸೌಕರ್ಯ ಸ್ವಲ್ಪ ಕಲ್ಪಿಸ್ಬೇಕಂತ ಹೇಳಿದಾಗ ಕಳೆದ ಎಂಟು ತಿಂಗಳಿಂದ ಒಂದು ಬಸ್ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಒಂದು ಮೂರು ನಾಲ್ಕು ರೌಂಡ್ ಬರ್ತಾ ಇದೆ. ಅದ್ರ ಮಧ್ಯದಲ್ಲಿ ಕೆಲವು ಟೈಮಿಂಗ್ ಸ್ವಲ್ಪ ಮೇಂಟೈನ್ ಆಗ್ತದೆ ಕರೆಕ್ಟ್, ಬಟ್ ಒಂದೇ ಬಸ್ಸಿಂದ ಅವ್ರಿಗೆ ಕಷ್ಟ ಆಗ್ತದೆ. ಅದಕ್ಕೆ ಇನ್ನೂ ಒಂದು ಎರಡು ಮೂರು ಬಸ್ ಬಂದರೆ ಭಾಳ ಅನುಕೂಲ ಆಗ್ತದೆ ಅಂತೇಳಿ. ಅಥವಾ ಬೇರೆ ಬೇರೆ ಏರಿಯಾದಿಂದ ಒಂದು ಇದು ಬಸ್ ಬರೀ ಆಶ್ರಮದಿಂದ ಒಂದು ಬರ್ತಾ ಇದೆ. ಈಗ ಆ ಕಡೆ ಯೂನಿವರ್ಸಿಟಿ ಕಡೆಯಿಂದ, ಆಲಮಿನ ಕಡೆಯಿಂದ ಹಾಗೂ ಇದರ ಸಿವಿಲ್ ಹಾಸ್ಪಿಟಲ್ ಕಡೆ ಕೆಲವೊಂದು ಪೇಷಂಟ್ ಹೋಗಲಿಕ್ಕೆ ಬರಲಿಕ್ಕೆ ತೊಂದರೆ ಆಗ್ತದೆ. ಆ ಕಡೆ ರೂಟಿಂದ ಕೆಲವೊಂದು ಬಸ್ ಬಂದ್ರೆ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಈಗ ನೀವು ಅರ್ಜಿ ಕೊಟ್ಟಿದ್ದಕ್ಕೆ ನಿಮ್ಗೊಂದು ಕೆ ಆರ್ ಟಿ ಸಿದವರು ಬೆಂಬಲ ಕೊಟ್ಟಾರ?
ಹಾಂ, ಬೆಂಬಲ ಕೊಟ್ಟಿದ್ದಾರೆ ಅವರು, ಅದಕ್ಕೆಲ್ಲ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಪ್ರಥಮವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತಾರೆ.
ತಮ್ಮ ಹೆಸರು?
ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅಂತೇಳಿ, ಸಂಗಮೇಶ್ವರ ಹಾಸ್ಪಿಟ್ಲ್ ವೈದ್ಯರು.
ಆಟೋ ಸಂಬಂಧ ಭಾಳ ತ್ರಾಸ ಆಕಿತ್ರಿ ನಮಗ. ಬಸ್ಸ ಅನುಕೂಲ ಮಾಡಿದ್ದು ಒಳ್ಳೇದಾಯ್ತು.
ಭಾಳ ಚಲೋ ಐತಿ. ಯಾವ ಊರ್ದವ್ರಿ?
ಭಾಳ ನೋಡೋಣ.
ದಾವಣಗೆರೆಯವರು.
ಹ್ಞೂ, ನಮಗೆ ಭಾಳ ಹೆಮ್ಮೆ ಅನ್ಸೈತ್ರಿ, ಭಾಳ ಅನುಕೂಲ ಆಗೈತ್ರಿ, ನಮಗೆ ಭಾಳ ಖುಷಿ ಆಗೈತ್ರಿ.
ಖುಷಿ ಅನ್ನಿಸ್ತಲ್ಲ. ಎಲ್ಲಿ ಯಾವ ಊರ್ದಿಂದ ಇಲ್ಲಿ ಗಾಂಧಿ ಚೌಕದಿಂದ ಬರ್ತಿದ್ರೇನ್ರ?
ಗಾಂಧಿ ಚೌಕಿ ಬಸ್ ಸ್ಟ್ಯಾಂಡ್ದಂತ್ರ ಬರ್ತಿದ್ದೇವೆ ರೀ.
ಹ್ಞೂ.
ನಮಗೆ ಎರಡುನೂರು ಎರಡೂವರೆ ನೂರು ಅಮೌಂಟ್ ಕೇಳ್ತಿದ್ದರು ರೀ.
ರಿಕ್ಷಾದವರು.
ಇಲ್ಲಿ ರಿಕ್ಷಾದವ್ರು ಇಲ್ಲಿ ಬೈಪಾಸಿಗೆ ಇಳಿದ್ರೆ ಐವತ್ತು ಅರವತ್ತು ಕೇಳ್ತಿದ್ದರು ರೀ.
ಹ್ಞೂ.
ನಮಗೆ ಭಾಳ ಖುಷಿ ಆಗೈತ್ರಿ, ಭಾಳ ಒಳ್ಳೇದಾಗೈತಿ.
ತಮ್ಮ ಹೆಸರು?
ರೇಣುಕಾ.
ಹ್ಞೂ.
ಮಾಡಕತ್ತಾರಂದ್ರಿ ನೀವು ಇವತ್ತು ಮಾಡಂಗಿದ್ರ ಅದು. ಏ ಒಬ್ರೊಬ್ರು ಹೇಳ್ರಿ ಹಂಗ ಮೇಡಮ್ ನೀವು. ಮೇಲ್ ಮೇಲ್ ಈ ಕಡೆ ಮೇಲ್. ಏ ಬರ್ರಿ ಸರ್.